ಅಲ್ಲ, ಕನಿಕರನೇ ಇಲ್ವಾ ಮನುಷ್ಯನ್ಗೆ? ಇಷ್ಟೊಂದು ಹಸುಗಳನ್ನ ರೋಡ್ಗೆಲ್ಲ ಬಿಡ್ತಾರಲ್ಲ, ಸಾಕ ತಾಕತ್ತಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಪ್ಪ. ಮಕ್ಕಳೆಲ್ಲ ಸುಮ್ಮನೆ ಮಲಗಿದ್ದಾರೆ, ಬೆಳಗ್ಗೆ ಬೆಳಗ್ಗೆ ಯಾಕೆ ಗಲಾಟೆ ಅಂತನಾ? ಪಾಪ ಈ ಹಸುಗಳನ್ನ ನೋಡೋಕ್ಕಾಗಲ್ಲ ದೇವ್ರೆ. ಅದು ಯಾರಿಗೂ ಹಸುಗಳನ್ನ ಸಾಕೋದು, ರೋಡ್ಗೆ ಬಿಟ್ಬಿಡ್ತಾರೆ. ನಾವು ಹಳ್ಳಿಯಲ್ಲಿ ಹಸುಗಳನ್ನ ಸಾಕ್ತೀವಪ್ಪ, ಈ ಥರ ಯಾವನು ರೋಡಿಗೆ ಬಿಡಲ್ಲ, ನಾವೇ ನೋಡ್ಕೊಳ್ತೀವಿ. ನಾವು ಸ್ನಾನ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಆ ಹಸುಗಳಿಗೆ ಮಾತ್ರ, ಅದು ಸೀಮೆ ಹಸುಗಳಿಗೆ ಮಾತ್ರ ಡೈಲಿ ಸ್ನಾನ ಮಾಡಿಸ್ಬೇಕು. ಇಲ್ಲಾಂದ್ರೆ ಮನೇಲಿ ಅಪ್ಪ ಅಮ್ಮ ಎಲ್ಲ ಮಕ್ಕೋಗಿತಾರೆ. ಸೀಮೆ ಹಸುಗಳು ಸ್ನಾನ ಮಾಡಿಸ್ತಾರೆ ಹಾಲು ಕೊಡೋದು ಅನ್ನೋ ಥರ. ಅವು ತಣ್ಣಗಿದ್ರೆ ನಾವು ತಣ್ಣಗಿರ್ತೀವಿ ಅಂತ. ಆದ್ರೆ ಈ ಬೆಂಗಳೂರಲ್ಲಿ ಅಪ್ಪ ರೋಡ್ಗೆ ಬಿಟ್ಬಿಡ್ತಾನ ಗುರು ಅವನ್ಯಾರು, ಹೆಂಗೆ ಗುರು ನೋಡಿ ಈ ಥರ ರೋಡಲ್ಲಿ ಏನಂತ ಮೈತಾವು. ಅಯ್ಯೋ ಏನ್ ಅಲ್ಲ, ಕನಿಕರನೇ ಇಲ್ವಾ ಮನುಷ್ಯನ್ಗೆ? ಇಷ್ಟೊಂದು ಹಸುಗಳನ್ನ ರೋಡ್ಗೆಲ್ಲ ಬಿಡ್ತಾರಲ್ಲ, ಸಾಕ ತಾಕತ್ತಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಪ್ಪ. ಅದ್ ಬಿಟ್ಬಿಟ್ಟು ಈ ತರ ಅವು ಟಾರ್ಚರ್ ಕೊಟ್ಕೊಂಡು ಅವು ಇನ್ನೇನ್ ಗುರು, ನೀನ್ ಅಷ್ಟು ಟಾರ್ಚರ್ ಕೊಟ್ರೆ ಇನ್ನೇನಪ್ಪ ಸಂಪಾದನೆ ಮಾಡ್ತೀಯ ಅವಳಿದ್ದ? ನೀನ್ ಸಂಪಾದನೆ ಮಾಡೋ ಹಣ ಏನೇ ಆಗಿರ್ಲಿ ಅದು ನಿನ್ನ ಪರಿಶ್ರಮ ಆಗಿರ್ಬೇಕು. ಅದು ಬಿಟ್ಬಿಟ್ಟು ಆ ಪ್ರಾಣಿಗಳಿಗೆ ಹಿಂಸೆ ಕೊಟ್ಕೊಂಡು ಅಲ್ಲಿ ಇಲ್ಲಿ ಮೈಕೊಂಬರ್ತವೆ, ರಾತ್ರಿ ಅವನಮ್ಮನ್ ಕರ್ಕೊಂಡ್ಬಿಟ್ಟು ಹಾಲು ಕರ್ಕೊಳ್ಳೋದು ಏನು ಅದೊಂದು ಜೀವನನ? ಅಯ್ಯೋ ಬಾ, ನಾವು ಹಳ್ಳಿಯಲ್ಲಿ ಹಸುಗಳನ್ನೆಲ್ಲ ಸಾಕಿದೀವಪ್ಪ, ಬಟ್ ಈ ತರ ಎಲ್ಲ ಸಾಕಿಲ್ಲ. ನಾವು ನೀಯತ್ತಾಗಿ ಹೊಲ್ದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು, ಇಲ್ಲ ಅಂದ್ರೆ ನಾವೇ ಹಸು ಹುಲ್ ತಂದು ಹಾಕ್ತೀವಿ. ನಾವೇ ರೋಡು ಬಿಡುವ 3-4 ಸರಿ ಆಲೋಚನೆ ಮಾಡ್ತೀವಿ, ನೋಡ್ಕೊಂಡು ಯಾರು ಗಾಡಿ ಗಿಡಿ ಬಂದ್ಬಿಟ್ಟು ತುಳಿಸ್ಬಿಟ್ಟರು ಅಂತ. ಹೊಲ ಮನೆ ಏನ್ ಹತ್ತತ್ರನ ಇರುತ್ತೆ. ಆದ್ರೆ ನಿನ್ಗೋಸ್ಕರ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಎಷ್ಟು ಸರಿ? ನನಗೆ ನಿಜವಾಗ್ಲೂ ಅದು ಇಷ್ಟ ಆಗ್ತಾ ಇಲ್ಲಪ್ಪ. ಅಲ್ಲ, ಯಾರು ಏನಾದ್ರೂ ಅನ್ಕೊಳ್ಳಿ, ಇರೋ ವಿಷಯ ಇಷ್ಟೇನೆ. ನೀನ್ ಸಂಪಾದನೆ ಮಾಡೋ ಹಣ ನಿನ್ ಪರಿಶ್ರಮ ಆಗಿರ್ಬೇಕು. ಅದು ಬಿಟ್ಟು ಇಂಥ ಮೂಕ ಪ್ರಾಣಿಗಳ ರೋಡಿಗೆ ಬಿಟ್ಬಿಡೋದು. ಹೋಗ್ಲಿ ಗುರು, ಆಕ್ಸಿಡೆಂಟ್ ಆಯ್ತು ಏನ್ ಮಾಡ್ತೀಯಾ? ಹೋಗ್ಲಿ, ಅವನು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಯ್ ಬಾ, ರೋಡ್ ಬಿಡೋ ನನ್ನ ಮಕ್ಳು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಕುಂಟ್ಕೊಂಡ್ಬೇಕಾದ್ರೂ ಊರೆಲ್ಲ ಅಡ್ಡಾಡೋ ಅಂತಾರಾಗ್ಲಿ ನನ್ನ ಮಕ್ಳು ಏನು ಅದಕ್ಕೇನು ಹೆಲ್ಪು ಮಾಡಲ್ಲ. ಪ್ರಾಣಿಗಳನ್ನೆಲ್ಲ ರೋಡಿಗೆ ಬಿಡ. ಅಯ್ಯೋ ದೇವ್ರೇ, ನಮ್ಮನ್ನು ಎಲ್ಲೋ ಸಾಯ್ಬೇಕಂತ ಹಿಂಗ್ ಹೋಗ್ತಾನ ಗುರು. ಅಲ್ಲ, ಅಷ್ಟು ಅವಸರ ಇದ್ರೆ ಮನೆ ಇತ್ತ ನಿಧಾನ ಬಿಡ್ಬೋದು ತಾನೇ ಮನೆನ. ಏನೋ ಒಂದ್ ಅರ್ಧ ಗಂಟೆ ಬೇಗ ಬಿಟ್ರೆ ಆಯ್ತಾ, ಜಾಲಿಯಾಗಿ ಜಗತ್ತನ್ನೇ ನೋಡ್ಕೊಂಡು ಹೋಗ್ಬೋದು. ಇಷ್ಟು ಸ್ಪೀಡಾಗಿ ಹೋದ್ರೆ ಏನ್ ನೋಡ್ಕೊಂಡು ಹೋಗ್ತಾನೆ? ಏನೋ ನೋಡ್ಕೊಂಡು ಹೋಗಲ್ಲ. ಸೊ ಮೂನ ಹೋಗ್ತಾರೆ ಅಷ್ಟೇ ಇಲ್ಲಿದ್ದ ಅಲ್ಲಿವರೆಗೂ.